ಆತ್ಮೀಯ ರೈತರೇ, ಇವತ್ತು ನಾವು ಜೀವಾಮೃತ ಬಗ್ಗೆ ಮಾತಾಡೋಣ. ಜೀವಾಮೃತ ಮೊನ್ನೆ ಯಾವ ರೀತಿ ತಯಾರು ಮಾಡ್ಕೋಬೇಕಂತ ಹೇಳಿದ್ನಿ. ಅದು ಜೀವಾಮೃತ 2 ದಿವಸದಲ್ಲಿ ತಯಾರಾಗ್ತತಿ, ಅದ ವಿಷಯ ನಿಮಗೆ ತಿಳಿಸಿದ್ನಿ. ಆದರೆ ಜೀವಾಮೃತ 2 ದಿವಸದೊಳಗೆ ಯಾವ ಟೈಪ್ ತಯಾರಾಗೈತಪ್ಪ ಅಂದ್ರೆ, ಮೊನ್ನೆ 2 ದಿವಸದ ಹಿಂದೆ ನಾವು ಜೀವಾಮೃತವನ್ನು ತಯಾರು ಮಾಡಲಿಕ್ಕೆ ಎಲ್ಲ ಮಟೀರಿಯಲ್ನ ಹಾಕಿದ್ದೆವು. ಅದು ಯಾವ ರೀತಿ ತಯಾರಾಗೈತಿ ಇದು ನೋಡ್ರಿ. ಈ ರೀತಿ ಪೂರ್ಣ ಬುರುಗ ಸಾಬೂನು ಪುಡಿಗತೆ ಫುಲ್ ಬುರುಗ್ ಬಂದೈತಿ. ಅಂದ್ರೆ ಜೀವಾಣುಗಳು ಇಷ್ಟೊಂದು ಡೆವಲಪ್ ಆಗಿದಾವೆ. ಇದು ನಾವು ಆಕಳ ಗೊಬ್ಬರನ ಇದರಲ್ಲಿ 15 ಕಿಲೋ ಆಕಳ ಗೊಬ್ಬರ ಹಾಕಿದ್ದೆವು. ಇದು ನೋಡ್ರಿ ಯಾವ ಟೈಪ್ ಕಲರ್ ಬಂದೈತಿ ಮತ್ತು ಇನ್ನೂ ಬ್ಯಾಕ್ಟೀರಿಯಾಗಳು ಯಾವ ಟೈಪ್ ಡೆವಲಪ್ ಫಾಸ್ಟಾಗಿ ಆಗ್ಲತ್ತಿದಾವು. ಇದು ಈಗ ರೆಡಿ ಆಗೈತಿ. ಇದನ್ನು ನಾವು ಸ್ಪ್ರೇಗೂ ಉಪಯೋಗ ಮಾಡ್ಬೋದು, ಡ್ರಿಪ್ಪಿಗೆ ಉಪಯೋಗ ಮಾಡ್ಬೋದು. ಮತ್ತು ಎಲ್ಲ ರೈತರ ತಲೆಯೊಳಗೆ ಜೀವಾಮೃತ 7 ದಿವಸದೊಳಗೆ ತಯಾರಾಗ್ತೈತಿ, 8 ದಿವಸದೊಳಗೆ ತಯಾರಾಗ್ತೈತಿ ಅಂತ ಐತಿ. ಅದು ತಯಾರಾಗ್ತೈತಿ, ಅದೇ ಜೀವಾಮೃತ ಬೇರೆ. ಇದು ನಾವು ಸಮೃದ್ಧ ಜೀವಾಮೃತ ಅಂತ ಇರ್ತೀವಿ. ಇದಕ್ಕೆ ಪೂರ್ಣ ಇದ್ರೊಳಗೆ ಎಲ್ಲ ಟೈಪ್ ಬ್ಯಾಕ್ಟೀರಿಯಾಗಳು ಅದಾವೆ. ಮತ್ತು ಇದು ನಮಗೆ ಬೆಳೆಗಳಿಗೆ ಕೆಳಗೂ ಡ್ರಿಪ್ಪಿಗೆ ಬಿಡ್ಬೋದು, ಮ್ಯಾಲೂ ಸ್ಪ್ರೇ ಮಾಡ್ಬೋದು ಡೈರೆಕ್ಟಾಗಿ. ಮತ್ತು ಈ ಜೀವಾಮೃತವನ್ನು ನಾವು ನಮ್ಮ ದ್ರಾಕ್ಷಿ ತೋಟಕ್ಕೆ ಯೂಸ್ ಮಾಡತ್ತಿದ್ದೀವಿ. ಇದು ನಮ್ಮದು ದ್ರಾಕ್ಷಿ ತೋಟ. ಇದರೊಳಗೆ ನಾವು ಈ ಜೀವಾಮೃತವನ್ನು ಪ್ರತಿ 8 ದಿವ್ಸಕ್ಕೊಮ್ಮೆ ನಾವು ಡ್ರಿಪ್ದಲ್ಲಿ ಬಿಡ್ತೇವೆ. ಅದರದ್ದು ನೀವು ರಿಸಲ್ಟ್ ನಿಮಗೆ ತೋರಿಸ್ತೇನೆ ಮುಂದಿನ ವಿಡಿಯೋದಾಗ. ಮತ್ತು ಈ ಜೀವಾಮೃತದ ಕಲ್ಚರನ್ನು 5 ಲೀಟ್ರ್ ಕಲ್ಚರ ಯಾರಿಗಾದ್ರೂ ಬೇಕಾದ್ರೆ ನಮ್ಮನ್ನು ಸಂಪರ್ಕ ಮಾಡಿರಿ. ನಮ್ದು ಮೊಬೈಲ್ ನಂಬರ್ ಐತಿ 9902613899. ಈ ನಂಬರಿಗೆ ತಾವು ಕಾಂಟ್ಯಾಕ್ಟ್ ಮಾಡಿರಿ ಅಥವಾ ವಾಟ್ಸಪ್ ಮೆಸೇಜ್ ಮಾಡಿರಿ ಜೀವಾಮೃತ ಬೇಕಾಗಿದೆ ಅಂತ. ನಾನು ನಿಮ್ಗೆ ಜೀವಾಮೃತವನ್ನು ತಲುಪಿಸೋ ವ್ಯವಸ್ಥೆ ಮಾಡ್ತಾನೋ, ಅಥವಾ ನೀವು ಇಲ್ಲಿ ನಮ್ಮ ಪ್ಲಾಟಿಗೆ ಬಂದ್ರೂ ನಮ್ಮ ಪ್ಲಾಟ್ ನೋಡ್ಕೊಂಡಂಗೆ ಆಯಿತು, ಮತ್ತು ಜೀವಾಮೃತವನ್ನು ಯಾವ ರೀತಿ ತಯಾರು ಮಾಡ್ಕೋಬೇಕು ಅನ್ನೋದನ್ನು ತಮಗೆ ಪ್ರಾಕ್ಟಿಕಲಾಗಿ ತಿಳಿಸ್ಕೊಡ್ತಾನೆ. ರೈತರು ಇದ್ರ ಲಾಭ ಪಡ್ಕೋಬೇಕು. ಇದಕ್ಕೆ ಕೇವಲ ಖರ್ಚಾಗೋದು 2 ಕಿಲೋ ಬೆಲ್ಲದ ರೊಕ್ಕ ಮಾತ್ರ, ಉಳ್ದದ್ದು ಯಾವುದೂ ಇಲ್ಲ. ನೀವು ಪ್ರತಿ 8 ದಿವ್ಸಕ್ಕೊಮ್ಮೆ ತೆಳಗು ಮತ್ತು ಮ್ಯಾಲೆ ಸ್ಪ್ರೇ ಮಾಡಿದ್ರೆ 80% ಯಾವುದೂ ರೋಗಗಳು ಬರುವ ಚಾನ್ಸಸ್ ಇಲ್ಲ. ಬೆಳೆ ಸುರಕ್ಷಿತ ಆಗಿರ್ತೈತಿ. ಇಳುವರಿ ಒಳಗೆ ನೀವು ಪ್ರತಿ ಬೆಳೆಗೆ ಇಳುವರಿ ಜಾಸ್ತಿ ಕುಡ್ಕೋತಾನೆ ಹೋದತಿ, ಆದರೆ ಕಡಿಮೆ ಅಂತೂ ಆಗೋದಿಲ್ಲ. ಇದು ನಮ್ಮದು ಗ್ಯಾರಂಟಿ ಅಂತ ರೈತರು ಇದರದ ಸದುಪಯೋಗ ಪಡ್ಕೋರಿ. ಮತ್ತು ಇನ್ನೂ ಹೊಸ ಹೊಸ ರೈತರಿಗೆ ಬೇಕಾದಂಥ ಔಷಧಿಗಳ ಬಗ್ಗೆ ಈ ವಿಡಿಯೋದೊಳಗೆ ತಿಳಿಸ್ಕೊಡ್ತಾನೆ. ನನ್ನ ಚಾನಲನ್ನು ನೀವು ನೋಡಿರಿ, ಲೈಕ್ ಮಾಡಿರಿ ಮತ್ತು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ. ಯಾಕಂದ್ರೆ ಹೊಸ ವಿಡಿಯೋಗಳು ಬಿಟ್ಟಾಗ ನಿಮಗೆ ಡೈರೆಕ್ಟಾಗಿ ನಿಮ್ಮ ಯೂಟ್ಯೂಬ್ದಲ್ಲಿ ಡಿಸ್ಪ್ಲೇ ಆಗ್ತೈತಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ ಮತ್ತು ನಮಸ್ಕಾರ.